ನೀವು ಯಾವುದೇ ಪರಿಭೇದಗಳನ್ನು, ಪ್ರಾಕಾರಗಳನ್ನು ಮಾಡದೇನೆ ಸಿನಿಮಾವನ್ನು ಸಿನಿಮಾವಾಗಿ ನೋಡುವಂಥ ಒಂದು ನೋಟ ದಕ್ಕಿದಾಗ ನಿಮಗೆ ತಿಮ್ಮನ ಮೊಟ್ಟೆಗಳು ಹೆಚ್ಚೆಚ್ಚು ಅರ್ಥ ಆಗ್ತವೆ, ಹೆಚ್ಚೆಚ್ಚು ಆಳಕ್ಕಿಳಿತವೆ, ಹೆಚ್ಚೆಚ್ಚು ನಿಮ್ಮ ಮನೋವ್ಯಾಪಾರದಲ್ಲಿ ಗನಿ ಕಟ್ತವೆ. ನೀವು ಎಲ್ಲಿಯೂ ಪಶ್ಚಿಮ ಘಟ್ಟದಲ್ಲಿ ನೋಡಿದ್ದೇನೆ ಅಂತ ಅನ್ನಿಸಬಹುದಾದ ಯಾವ ಜಾಗವೂ ಇಲ್ಲ. ಈ ಒಂದು ಸಿನಿಮಾ ನಿಮ್ಮ ಇಡೀಯದಾದ ಮೈ ಮನಸ್ಸನ್ನು, ಹೃದಯವನ್ನು ಮತ್ತು ನಿಮ್ಮ ಮನಸ್ಸನ್ನು ಏಕಕಾಲದಲ್ಲಿ ಸೂಜಿಗಲ್ಲಿನ ಹಾಗೆ ಸೆಳೀತದೆ. ಓದಿಗಿಂತ ಮಿಗಿಲಾದಂಥ ಒಂದು ನೋಟದ ಸಾಹಿತ್ಯ ಏನಾದರೂ ಇದ್ದರೆ ಅದು ಸಿನಿಮಾ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಅಪರೂಪದಲ್ಲಿ ಒಂದು ಬದುಕು ಮತ್ತು ಬದುಕಿನ ಸ್ಥಿತ್ಯಂತರದ ಮೇಲೆ, ಬದುಕು ಮತ್ತು ಬದುಕಿನ ನಂಬಿಕೆಯ ಮೇಲೆ, ನಂಬಿಕೆ ಮತ್ತು ಮೂಢನಂಬಿಕೆಯ ಮಧ್ಯೆ ಇರುವಂಥ ಒಂದು ತೆಳುವಾದ ಗೆರೆಯ ಮೇಲೆ ಒಂದು ಸಿನಿಮಾ ನಿರೂಪಿತಗೊಂಡಿದೆ. ಸಿನಿಮಾ ಇವತ್ತು ಕೇವಲ ಮನರಂಜನೆಯ ಸೊತ್ತಾಗಿ ಉಳಿದಿಲ್ಲ ಅನ್ನೋದನ್ನು ನಿರಂತರವಾಗಿ ಹೇಳ್ತಾ ಬಂದಿದ್ದೇನೆ ನಾನು. ಅದು ಬದುಕು ಮತ್ತು ಭಾವದ ಪ್ರತಿಫಲನ, ಬದುಕು ಮತ್ತು ಭಾವದ ನಾಭಿಯಿಂದ ಹೊರಡುವ ಒಂದು ಮನರಂಜನೆಯನ್ನೂ ಒಳಗೊಂಡು ಮನೋವಿಕಾಸವನ್ನು, ಬದುಕಿನ ಪಥಚಲನೆಯ ಮಧ್ಯೆ ಆತ್ ಆಗ್ತಾ ಇರುವಂಥ ಮತ್ತು ಆಗಬಹುದಾದ ಸ್ಥಿತ್ಯಂತರದ ಒಟ್ಟು ಒಂದು ಗತಿಶೀಲತೆಯನ್ನು ಪ್ರತಿನಿಧಿಸುವ ಒಂದು ದೃಶ್ಯಕಾವ್ಯ ಅಥವಾ ಕಥನಕಾವ್ಯ. ಆದರೆ ಸಿನಿಮಾ ಅದಕ್ಕಿಂತ ಹೆಚ್ಚಿಂದೇನನ್ನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದು ಬದುಕಿನ ಬಗ್ಗೆ ಮಾತಾಡಬೇಕು, ಬದುಕನ್ನು ವ್ಯಾಖ್ಯಾನಿಸಬೇಕು, ಬದುಕನ್ನು ಒಂದು ಅವಲೋಕನದ ಅವಧಿಯಾಗಿ ಅದು ನಮ್ಮ ಕಣ್ಣೆದುರು ಆಕೃತಿಗೊಳ್ಳಬೇಕು. ನಮ್ಮ ಬದುಕನ್ನೇ ನಾವು ನೋಡಿಕೊಳ್ಳುವ, ನಮ್ಮ ಬದುಕನ್ನೇ ನಾವು ಓದಿಕೊಳ್ಳುವ, ನಮ್ಮ ಬದುಕನ್ನೇ ನಾವು ಕಣ್ಣೆದುರು ಮತ್ತೆ ಚಿತ್ರಿತಗೊಂಡು ಅದರ ಒಟ್ಟು ಅಂಗ, ಆಕಾರ, ಲಯ, ಲಾಲಿತ್ಯ ಇವೆಲ್ಲವನ್ನ ಕಣ್ತುಂಬಿಸಿಕೊಳ್ಳುವಂಥ ಒಂದು ಸದಾವಕಾಶ ಸಿಗುದಿದ್ರೆ ಅದು ಓದು ಮತ್ತು ನೋಟದಿಂದ. ಓದಿಗಿಂತ ಮಿಗಿಲಾದಂಥ ಒಂದು ನೋಟದ ಸಾಹಿತ್ಯ ಏನಾದರೂ ಇದ್ದರೆ ಅದು ಸಿನಿಮಾ. ಹಾಗಾಗಿ ಸಿನಿಮಾ ಕೇವಲ ಹೊಡೆ ಬಡಿ ಕಡಿ, ಅದು ಕೇವಲ ಭ್ರಮಾತ್ಮಕವಾದಂಥ ಒಂದು ಇಲ್ಯೂಷನ್ನ ಜಗತ್ತಿನ ಒಂದು ಬಿಂಬ ಅಷ್ಟೇ ಆಗಿದ್ದರೆ ಅದು ಸಿನಿಮಾ ಪ್ರಾಯಶಃ ನೂರಾರು ಕಾಲ ಮುಂದುವರೆದು ಬರ್ತಿರಲಿಲ್ಲ. ಅದು ನಮ್ಮ ಬದುಕಿನ ಒಟ್ಟು ಗತಿಶೀಲತೆಯಲ್ಲಿ ತನ್ನದೇ ಆದಂಥ ಒಂದು ನೆಲೆಯನ್ನು, ಬೆಲೆಯನ್ನು, ಮಾರ್ಮಿಕತೆಯನ್ನು, ಮರ್ಮವನ್ನು ಉಳಿಸಿಕೊಂಡು ಇವತ್ತಿನ ಜಾಗತೀಕರಣದ ಹೊತ್ತಲ್ಲೂ ಕೂಡ ಅದು ನಮ್ಮ ಬದುಕಿನ ಒಂದು ಸಂವಾದಿಯಾಗಿ, ಕನ್ನಡಿಯಾಗಿ ನಿಂತಿದೆ ಅಂತಾದರೆ ಅದರ ಅಂಗ ಮತ್ತು ಆಕೃತಿ, ಪ್ರಕೃತಿ, ಪ್ರಾದುರ್ಭಾವ ಇವೆಲ್ಲವೂ ಬದುಕಿನ ನಾಭಿಯಿಂದ ಹೊರಡ್ತಾ ಇದೆ, ಬದುಕಿಗೆ ಮುಖಾಮುಖಿಯಾಗಿದೆ ಮತ್ತು ಬದುಕಿನ ಒಂದು ಅವಲೋಕನದ ಬಹಳ ದೊಡ್ಡ ಅಖಾಡವಾಗಿದೆ ಅನ್ನೋದು ಬಹಳ ಬಹಳ ಮುಖ್ಯವಾದದ್ದು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಬದುಕು ಮತ್ತು ಸಿನಿಮಾ ಇವತ್ತು ಒಂದು ರೀತಿಯ ಒಂದು ನಾಣ್ಯದ ಎರಡು ಮುಖಗಳು ಅಥವಾ ತಾದಾತ್ಮ್ಯದಿಂದ ನೋಡುವಂಥ, ಆತ್ಮಾನುಸಂಧಾನಕ್ಕೆ ಒಳಪಡುವಂಥ ಒಂದು ಮಾಧ್ಯಮ ಅಂತ ನಾನು ಭಾವಿಸಿದ್ದೇನೆ. ಈ ಎಲ್ಲ ನಮ್ಮ ಮಾತುಗಳಿಗೆ, ಯೋಚನೆಗಳಿಗೆ ಆಕರವಾಗುವಂಥ ಒಂದು ಕನ್ನಡದ ಸಿನಿಮಾ ಈ ಹೊತ್ತಿನಲ್ಲಿ ನಮ್ಮ ಕಣ್ಣೆದುರು ಆಕೃತಿಗೊಂಡದ್ದು ಯಾವುದಾದ್ರೂ ಇದ್ದರೆ ರಕ್ಷಿತ್ ತೀರ್ಥಹಳ್ಳಿ ಅವರ timmana mottegalu. Timmana mottegalu ಅದು ಒಂದು ಪ್ರಾಕೃತಿಕವಾದಂಥ ಏರಿಳಿತದ ಮತ್ತು ಪ್ರಕೃತಿ ಮತ್ತು ಮನುಷ್ಯನ ಬದುಕಿನ ಮಧ್ಯೆಯ ತೂಗುಯಾಲೆಯ ಒಂದು ಪರ್ವಕಾಲಕ್ಕೆ ಮುಖಾಮುಖಿಯಾಗಿದೆ. ರಕ್ಷಿತ್ ಯಾವಾಗಲೂ ಅವರು ಹುಟ್ಟಿದ್ದು ಬೆಳೆದದ್ದು ಎಲ್ಲ ತೀರ್ಥಹಳ್ಳಿಯ ಪ್ರ ಪ್ರದೇಶದಲ್ಲಾಗಿರೋದ್ರಿಂದ ಅವರ ಹಿಂದಿನ ಹೊಂಬಣ್ಣ ಇರಬಹುದು, ಎಂಥ ಕತೆ ಮಾರಾಯ ಅನ್ನುವಂಥದ್ದಿರಬಹುದು, ಅದು ಹೆಚ್ಚು ಪಶ್ಚಿಮ ಘಟ್ಟದ ಪ್ರಕೃತಿಯ ಅದರ ಒಡಲನ್ನೇ ನಂಬಿಕೊಂಡು ಅದು ಬದುಕಿದೆ, ಬಾಳಿದೆ, ಹುಟ್ಟಿದೆ ಮತ್ತು ನಮ್ಮೊಟ್ಟಿಗೆ ಅದು ಅನುಸಂಧಾನವನ್ನು ಮಾಡಿದೆ. ಪ್ರಕೃತಿಯನ್ನು ಬಿಟ್ಟು ಸಿನಿಮಾ ಮಾಡಲಾರ ರಕ್ಷಿತ್, ಬದುಕನ್ನು ಬಿಟ್ಟು ಸಿನಿಮಾ ಮಾಡಲಾರ. ಪ್ರಕೃತಿ ಮತ್ತು ಬದುಕಿನ ಮಧ್ಯೆಯ ಒಂದು ಎಳೆಯಾಗಿ, ಸೆಲೆಯಾಗಿ, ಒರತೆಯಾಗಿ ಕನ್ನಡದಲ್ಲಿ ಅತ್ಯಂತ ದಟ್ಟವಾಗಿ ಧ್ವನಿಸುವ ಮತ್ತು ಪ್ರತಿಧ್ವನಿಸುವ ಒಬ್ಬ ನಿರ್ದೇಶಕ, ಯುವ ನಿರ್ದೇಶಕ, ಹೊಸ ತಲೆಮಾರಿನ ಒಂದು ಸಾಕ್ಷಿ ಪ್ರಜ್ಞೆ ಇದ್ದರೆ ಅದು ರಕ್ಷಿತ್ ತೀರ್ಥಹಳ್ಳಿ. ಕಾಳಿಂಗ ಸರ್ಪ ನಮಗೆ ಭಯವೂ ಹೌದು, ಅದರ ಬಗ್ಗೆ ಇರುವಂಥ ಒಂದು ಅಗಾಧವಾದಂಥ, ಊಹಾತೀತವಾದಂಥ ಅಥವಾ ಭ್ರಮಾತ್ಮಕವಾದಂಥ ಹಲವು ಕತೆ ಕಾವ್ಯಗಳಿಗೆ ಆಹಾರವಾಗುವಂಥ ಒಂದು ಸರೀಸೃಪವೂ ಹೌದು. ತೀರ್ಥಹಳ್ಳಿ ಅಂತಂದಾಗ ನೀವು ಈಗಾಗಲೇ ನನ್ನ ಈ ಸಿನಿಮಾದ ಪೂರಕವಾಗಿ ನಾನು ಒಂದಿಷ್ಟು ಮಾಹಿತಿಗಳನ್ನು ಕೊಡುವ ಮತ್ತು ಸಿನಿಮಾ ಹೇಗೆ ಬಂದಿದೆ ಅನ್ನೋದಕ್ಕೆ ಒಂದು ಮುನ್ನುಡಿಯಾಗಬಲ್ಲಂಥ ಒಂದು ಸಂದರ್ಶನವನ್ನು ಮಾಡಿದ್ದೇನೆ ಆ ಟೀಮ್ನೊಟ್ಟಿಗೆ. ಅಲ್ಲಿ ಒಬ್ಬ ಉರಗತಜ್ಞ ಅವರು ತನ್ನ ಒಂದೂವರೆ ಎರಡು ದಶಕಗಳ ಅವಿರತವಾದಂಥ ಶ್ರಮ, ಕಾಳಿಂಗ ಮತ್ತು ನ ಕಾಡು, ಕಾಳಿಂಗ ಮತ್ತು ಬದುಕು, ಕಾಳಿಂಗ ಮತ್ತು ನಮ್ಮ ನಂಬಿಕೆ, ಇವೆಲ್ಲದರ ಮಧ್ಯೆ ನಾವು ಅತ್ಯಂತ ಗಟ್ಟಿಯಾಗಿ ಆಲೋಚನೆ ಮಾಡಬೇಕಾದಂಥ ವಸ್ತುಸ್ಥಿತಿಯ ಬಗ್ಗೆ ಅವರು ಪ್ರಾಕ್ಟಿಕಲ್ ಆಗಿ ಮಾತಾಡಿದರು. ಪ್ರಾಯಶಃ ಅವರ ಇಡೀ ಬದುಕು, ಭಾವ, ಸಾಧನೆ, ಸಂಶೋಧನೆ ಈ ನೆಲೆಯನ್ನೇ ಇಟ್ಟುಕೊಂಡು ಒಂದು ಸಣ್ಣ ಕಥೆಯನ್ನು ಆಧರಿಸಿ ಹೊರಹೊಮ್ಮಿದ ಸಿನಿಮಾ ತಿಮ್ಮನ ಮೊಟ್ಟೆಗಳು. ಬದುಕು ಬದಲಾಗಿದೆ, ಪರಿಸರವೂ ಬದಲಾಗಿದೆ. ಪರಿಸರವನ್ನು ನಾವೇ ಬದಲಾಯಿಸಿದ್ದೇವೆ, ನಮ್ಮ ಸ್ವಾರ್ಥಕ್ಕಾಗಿ ಅದನ್ನು ಬಲಿ ಹಾಕಿಕೊಂಡಿದ್ದೇವೆ. ಇವತ್ತು ನಾಗಬನ ಅಥವಾ ಕಾಳಿಂಗ ಅಥವಾ ಪರಿಸರ, ಪರಿಸರಕ್ಕೆ ಸಂಬಂಧಪಟ್ಟಂಥ ನಮ್ಮ ನಂಬಿಕೆಗಳು, ಇವೆಲ್ಲದರ ಮೇಲೆ ತೀವ್ರವಾದಂಥ ಆಘಾತ ಆಗ್ತಾ ಇದೆ. ಅದನ್ನು ಮೂಢನಂಬಿಕೆ ಅಂತ ಕರೆಯುವ ಒಂದು ವರ್ಗವೂ ಹುಟ್ಕೊಂಡಿದೆ. ಅದಕ್ಕೆ ಅದರದೇ ಆದಂಥ ಒಂದು ನಡೆ ನುಡಿ ಇದೆ ಮತ್ತು ತರ್ಕ ಇದೆ. ಆದರೆ ಅದಕ್ಕೆ ಪರಿಸರದ ಆಮೂಲಾಗ್ರವಾದಂಥ ಅಲ್ಲಿಯ ಒಂದು ನಡಾವಳಿಗಳು, ನಂಬಿಕೆಗಳು ಅದು ಅದಕ್ಕೆ ಅರ್ಥ ಆಗದೇ ಇರುವಂಥ ವಿಚಾರ. ಅದು ಕಾಳಿಂಗ ಸರ್ಪದ ಸಂಶೋಧನೆಯ ಹೆಸರಿನಲ್ಲಿ ನಮಗೆ ಭ್ರಮಿತ ಕಲ್ಪನೆಗಳು ಹೇಗೆ ಹುಟ್ಟುಕೊಂಡಿದ್ದಾವೆ, ಮತ್ತು ಕಾಳಿಂಗ ಸರ್ಪವನ್ನು ಮುಟ್ಲಿಕ್ಕೆ ಹೋದಾಗ ಆ ಪ್ರತಿಕ್ರಿಯಾತ್ಮಕವಾಗಿ ನಮ್ಮ ಬದುಕು ಯಾವ ರೀತಿ ಶೈಥಿಲ್ಯಕ್ಕೆ ಒಳಗಾಗತ್ತೆ, ನಮ್ಮ ಬದುಕಿನ ಇಡೀ ನೆಲೆಗಳು ಹೇಗೆ ಅದು ಅಲಗಾಡ್ತವೆ, ನಮ್ಮ ಬದುಕಿನ ಕರುಳ ಸಂಬಂಧಕ್ಕೂ ಕಾಡಿನ ಒಳಗಡೆ ಇರುವಂಥ ಜೀವಜಂತುಗಳ ಕರುಳ ಸಂಬಂಧಕ್ಕೂ ಹೇಗೆ ನೇರವಾದಂಥ ಒಂದು ಕನೆಕ್ಟಿವಿಟಿ ಇದೆ, ಇವೆಲ್ಲವನ್ನ ರಕ್ಷಿತ್ ಬಹಳ ಸುಂದರವಾಗಿ ಕಥೆ, ಕಥಾನಕ, ನಿರೂಪಣೆ ಇಡೀಯದಾಗಿ ಮಳೆಯಲ್ಲಿ ಚಿತ್ರೀಕರಿಸಿದ ರೀತಿ, ಮತ್ತು ಇಡೀ ಜಗತ್ತಿನಲ್ಲಿ ಎಂಟು ವೈವಿಧ್ಯಮಯವಾದಂಥ ಜೀವ ವೈವಿಧ್ಯವನ್ನು ಹೊಂದಿರುವ ಅಪರೂಪದ ಕಾಡುಗಳಲ್ಲಿ ನಮ್ಮ ವೆಸ್ಟರ್ನ್ ಘಾಟ್ಸ್ ಪಶ್ಚಿಮ ಘಟ್ಟ ಒಂದು. ಆದರೆ ಪಶ್ಚಿಮ ಘಟ್ಟ ಬಹಳ ಸೂಕ್ಷ್ಮ. ಪಶ್ಚಿಮ ಘಟ್ಟದ ಸೂಕ್ಷ್ಮತೆಯ ಮೇಲೆ ನಾವು ರೂಕ್ಷವಾಗಿ ದಾಳಿ ಮಾಡ್ತಾ ಇದ್ದೇವೆ. ಇದರ ಪರಿಣಾಮ ಏನಾಗಿದೆ? ನಮ್ಮ ಹಳ್ಳಿಯ ಬದುಕಿನ ಆ ನಂಬಿಕೆಗಳು, ಆ ರೀತಿಗಳು, ಆ ರಿವಾಜುಗಳು ಹೇಗೆ ಪರಿಸರಕ್ಕೆ ಪೂರಕವಾಗಿ, ಜೀವ ಜಂತುಗಳ ಒಟ್ಟು ಬದುಕಿಗೆ ಪೂರಕವಾಗಿ ಹೇಗೆ ನಿಂತಿದ್ವು? ನಾವು ಅದರ ವಿರುದ್ಧವಾಗಿ ಹೋದಾಗ ಯಾವ ಅವಘಡಗಳು ಸಂಭವಿಸ್ತವೆ? ಬದುಕಿನ ವಿನಾಶ ಎಲ್ಲಿಂದ ಆರಂಭ ಆಗತ್ತೆ? ಮತ್ತೆ ನಮ್ಮ ಬದುಕಿನ, ನಾಡಿನ ಬದುಕು ಅಂತ ನಾವು ಭಾವಿಸಿದ ಬದುಕಿನ ಹೊಕ್ಕುಳು ಬಳ್ಳಿ ಇರುವುದು ಎಲ್ಲಿ?
ನಮಗೂ ಕಾಡಿನ ಕಾಳಿಂಗಗೂ ಇರುವಂಥ ಒಂದು ಸಂಬಂಧ ಏನು? ಇದನ್ನು ಸೈದ್ಧಾಂತಿಕವಾಗಿ ಪಿ ಎಚ್ ಡಿ ಪ್ರಬಂಧದ ರೀತಿಯಲ್ಲಿ ನಿರೂಪಿಸಿದ್ದಿದ್ರೆ ಅದೊಂದು ಆರ್ಟ್ ಸಿನಿಮಾ ಅಥವಾ ಬ್ರಿಡ್ಜ್ ಸಿನಿಮಾ, ಇನ್ಯಾವುದೋ ಸಿನಿಮಾ ಅನ್ನುವಂಥ ನಮ್ಮ ಪ್ರಾಕಾರಗಳಲ್ಲಿ ಒಂದಾಗ್ತಾ ಇತ್ತು. ನೀವು ಯಾವುದೇ ಪರಿಭೇದಗಳನ್ನು, ಪ್ರಾಕಾರಗಳನ್ನು ಮಾಡದೇ ಸಿನಿಮಾವನ್ನು ಸಿನಿಮಾವಾಗಿ ನೋಡುವಂಥ ಒಂದು ನೋಟ ದಕ್ಕಿದಾಗ ನಿಮಗೆ ತಿಮ್ಮನ ಮೊಟ್ಟೆಗಳು ಹೆಚ್ಚೆಚ್ಚು ಅರ್ಥ ಆಗ್ತವೆ, ಹೆಚ್ಚೆಚ್ಚು ಆಳಕ್ಕಿಳಿತವೆ, ಹೆಚ್ಚೆಚ್ಚು ನಿಮ್ಮ ಮನೋವ್ಯಾಪಾರದಲ್ಲಿ ಗನಿ ಕಟ್ತವೆ. ಎಂಥ ಒಂದು ಸುಂದರವಾದ ಬದುಕನ್ನು ನಾವು ನಮ್ಮ ಆಧುನಿಕತೆಯ ಹೆಸರಿನಲ್ಲಿ, ಬದಲಾವಣೆಯ ಹೆಸರಿನಲ್ಲಿ ಎಷ್ಟು ವಿಕೃತಗೊಳಿಸಿದ್ದೇವೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವೂ ಆಗಿ, ಆಮೇಲೆ ಆ ಉತ್ತರದ ಒಳಗಡೆಯ ಒಂದು ಕಾವ್ಯದ ಶಿಲ್ಪವಾಗಿ, ಕಾವ್ಯ ಕಥನವಾಗಿ ಅದು ನಮಗೆ ಆವರಿಸಿಕೊಳ್ಳುವ ರೀತಿ ಇದೆಯಲ್ಲ ತಿಮ್ಮನ ಮೊಟ್ಟೆಗಳು. ದಯವಿಟ್ಟು ಹೇಳ್ತಾ ಇದ್ದೇನೆ, ನಿಮ್ಮ ಇಡೀ ಕುಟುಂಬಿಕರಾಗಿ, ಮಕ್ಕಳು, ಮರಿ, ವೃದ್ಧರು ಎಲ್ಲರೂ ಸೇರಿ ಈ ಸಿನಿಮಾವನ್ನು ನೀವು ನೋಡಬೇಕು. ಯಾಕೆಂತಂದರೆ ನಾವು ಕಳಕೊಂಡ ಬದುಕಿನ ಬಗ್ಗೆ, ಕಳಕೊಳ್ಳಬಹುದಾದ ಬದುಕಿನ ಬಗ್ಗೆ, ನಮಗೆ ಇರಬಹುದಾದಂಥ ನಂಬಿಕೆಗಳು ಮತ್ತು ಮೂಢನಂಬಿಕೆಗಳ ಮಧ್ಯೆಯ ಒಂದು ಸಣ್ಣ ವ್ಯತ್ಯಾಸದ ತಂತು ಅರ್ಥವಾಗದೇ ನಾವು ಎಷ್ಟು ಕಳ್ಕೊಳ್ತಾ ಇದ್ದೇವೆ, ಇವೆಲ್ಲವನ್ನ ತಿಮ್ಮನ ಮೊಟ್ಟೆಗಳು ಬಹಳ ಬಹಳ ಮನೋಜ್ಞವಾಗಿ ಹೇಳ್ತವೆ ಅಂತ. ಅಲ್ಲಿಯ ಒಂದೊಂದು ಪಾತ್ರಗಳೂ ಅದು ಮಲೆನಾಡಿನ ಬದುಕಿನ ಮತ್ತು ಕಾಡಿನ ಗರ್ಭದಿಂದ ಆವಿರ್ಭವಿಸಿ ಬಂದಿದ್ದೇವೆ ಅಂತ ಅಂದರೆ ಅದು ಅತಿಶಯೋಕ್ತಿ ಅಲ್ಲ, ಖಂಡಿತವಾಗಿಯೂ ಅಲ್ಲ, ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೇಶವ್ ಗಟ್ಟುಳಿಕೆ ಅವರು ತಿಮ್ಮನ ಪಾತ್ರದಲ್ಲಿ ರಂಗಭೂಮಿಯ ಕಲಾವಿದರು. ಅವರು ಎಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅಂತಂದರೆ ತಿಮ್ಮನೇ ಆಗಿ ಅಲ್ಲಿ ನಮಗೆ ತನ್ಮಯತೆಯ ಒಂದು ಉಚ್ಛೃಂಖಲೆಯ ರೀತಿಯಲ್ಲಿ ನಮ್ಮ ಕಣ್ಣೆದುರು ಅವರು ನಿಲ್ತಾರೆ. ಇನ್ನು ಸುಚೇಂದ್ರ ಪ್ರಸಾದ್ ಒಬ್ಬ ಉರಗತಜ್ಞನಾಗಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇಲ್ಲಿಯವರೆಗೆ ಸುಚೇಂದ್ರ ಪ್ರಸಾದ್ ಅವರ ಪಾತ್ರವನ್ನು ಗಮನಿಸಿದವರಿಗೆ ಇದೊಂದು ಹೊಸ ರೀತಿಯ ಒಂದು ಪಾತ್ರವಾಗಿ ನಿಮಗೆ ಕಾಣುತ್ತೆ. ಅಶಿಕಾ ಸೋಮಶೇಖರ್ ಚಿತ್ರರಂಗದಲ್ಲಿ ಕೆಲವೇ ಕೆಲವು ಪಾತ್ರಗಳ ಮೂಲಕ ಕಾಣಿಸ್ಕೊಂಡಂಥ ಹೆಣ್ಣುಮಗಳು. ಇಲ್ಲಿ ಅವಳ ಅಭಿವ್ಯಕ್ತಿಯ ಒಂದು ಸ್ಥಿರವಾದ ಮತ್ತು ಒಂದು ಸ್ಪಷ್ಟವಾದಂಥ ಚಹರೆಯನ್ನು ನಿಮಗೆ ಕಾಣಲಿಕ್ಕೆ ಸಾಧ್ಯ. ಆಮೇಲೆ ಇಲ್ಲೊಬ್ಬ ಹುಡುಗ, ಅವನು ಮಾಸ್ಟರ್ ಹರ್ಷ ಅಂತ, ಅವನು ಮೂಲತಃ ಬ್ರಾಹ್ಮಣ ಹುಡುಗ ಕಾಣುತ್ತೆ. ಅವನಿಗೆ ಮೀನು ಅಥವಾ ಇತ್ಯಾದಿಯ ಒಡನಾಟವೂ ಇಲ್ಲ, ಮುಟ್ಲೂ ಇಲ್ಲ ಅಂತೆ ಅವನ ಜೀವನದಲ್ಲಿ. ಆದರೆ ಒಬ್ಬ ಪಾತ್ರಧಾರಿಯಾಗಿ ಯಕ್ಷಗಾನವನ್ನು ಅವನೇ ಹಾಡಿದ ಯಕ್ಷಗಾನದ ಪದ್ಯಗಳು ಇಲ್ಲಿ ಅನುರಣಿತಗೊಳ್ತವೆ ತಿಮ್ಮನ ಮೊಟ್ಟೆಯಲ್ಲಿ. ಒಬ್ಬ ಯಕ್ಷಗಾನದ ಆಸಕ್ತ ಮಗುವಾಗಿ ಅವನ ಇಡೀ ಆ ಬಾಲ್ಯದ ದಿನಗಳಲ್ಲಿ ಅವನ ಕಾಯಿಷು ಮತ್ತು ಅವನ ಆಸಕ್ತಿ ಏನು ಅಂದರೆ ಮೀನು ಹಿಡಿಯುವುದು. ಆ ಮೀನು ಹಿಡಿಯುವುದು, ಶಾಲೆಗೆ ಹೋಗುವುದು, ಕಾಡಿನ ಬಗ್ಗೆ ಅವನಿಗೆ ಇರಬಹುದಾದಂಥ ಒಂದು ಏನು ಒಂದು ಕುತೂಹಲ, ಬದುಕಿನ ಕುತೂಹಲ, ತಂದೆ ತಾಯಿಯ ಬಗ್ಗೆ ಇರುವಂಥ ಆಸಕ್ತಿ, ಆ ಪರಿಸರದ ಬಗ್ಗೆ ಇರುವ ಆಸಕ್ತಿ, ಇವೆಲ್ಲವನ್ನ ಮೈಗೂಡಿಸ್ಕೊಂಡು ಒಂದು ಮೂರ್ತ ರೂಪದಲ್ಲಿ ಅವನು ಆ ಇಡೀ ಚಿತ್ರದ ಉದ್ದ ಉದ್ದಕ್ಕೂ ಕಾಣಿಸ್ಕೊಳ್ಳೋದಿದೆಯಲ್ಲ, ಅದು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಷ್ಟು ಚಂದ ಪಾತ್ರ ಅದು. ಆಮೇಲೆ ಅವರ ತಾಯಿಯ ಪಾತ್ರದಲ್ಲಿ ಪ್ರಗತಿ ಪ್ರಭು ಅಂತ ಅವರು ತಮಗೆ ಸಿಕ್ಕಿದ ಅವಕಾಶವನ್ನು ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸಲ್ಲಿ ಅದು ಎಷ್ಟು ಚಂದ ಅಭಿವ್ಯಕ್ತಿ ಅಂದರೆ ಅದು ರಕ್ಷಿತನ ಬಹಳ ದೊಡ್ಡ ಒಂದು ತಾಕತ್ತು ಅಂತಲೂ ನನಗನ್ನಿಸ್ತದೆ. ಒಬ್ಬ ಫೋಟೋಗ್ರಾಫರ್ ಹಾಕಿ ನಮ್ಮ ರಘುರಾಮನ ಕೊಪ್ಪ ನಿಮಗೆ ಗೊತ್ತಿದೆ, ಹಾಸ್ಯ ಪಾತ್ರಗಳಿಗೇ ಸೀಮಿತವಾಗಿ ಅವರ ಪ್ರತಿಭೆಯನ್ನು ಒಂದು ಬೇಲಿ ಕಟ್ಟಲಾಗಿದೆ. ಆದರೆ ಆ ಬೇಲಿಯನ್ನು ಜಿಗಿದು ಅವರು ಇಲ್ಲಿ ರಕ್ಷಿತು ಒಂದು ಹಾಸ್ಯ ಮಿಶ್ರಿತವಾದಂಥ ಒಂದು ಗಂಭೀರವಾದ ಮತ್ತು ಇಡೀ ಕಥಾನಕಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ತಿರುವು ಮುರ್ಕಿ ಇದೆಲ್ಲವನ್ನ ಇಟ್ಕೊಂಡು ನಮಗೆ ಸ್ಪಂದಿಸ್ತಾ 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 ಕ್ಲೈಮ್ಯಾಕ್ಸಿನಲ್ಲಿ ನಮ್ಮ ಮನಸ್ಸಿನ ಪದರದ ಒಳಗಡೆ ನಿಲ್ಲುವ ಒಂದು ಪಾತ್ರವಾಗಿ ರಘುರಾಮನ ಕೊಪ್ಪ ನಮಗೆ ಕಾಣಿಸ್ಕೊಳ್ತಾರೆ. ಇನ್ನು ಛಾಯಾಗ್ರಹಣದ ಬಗ್ಗೆ ನನಗೆ ಮಾತೇ ಇಲ್ಲ, ಸತ್ಯವಾಗಿ ಹೇಳ್ತೇನೆ. ನೀವು ಎಲ್ಲಿಯೂ ಪಶ್ಚಿಮ ಘಟ್ಟದಲ್ಲಿ ನೋಡಿದ್ದೇನೆ ಅಂತ ಅನ್ನಿಸಬಹುದಾದ ಯಾವ ಜಾಗವೂ ಇಲ್ಲ. ನೋಡದೇ ಇರುವಂಥ ವಿಸ್ಮಯಕಾರಿಯಾದಂಥ ಇವತ್ತಿನ ಈ ಸಂದರ್ಭದಲ್ಲೂ ಇಂಥ ಪ್ರದೇಶಗಳಿದೆಯೇ ಅಂತ ನೀವು ಅಚ್ಚರಿ ವಿಸ್ಮಯ ಪಡುವಂಥ ಜಾಗಗಳನ್ನು ರಕ್ಷಿತ್ ತೀರ್ಥಹಳ್ಳಿ ತಂಡ ಅದನ್ನು ನಮ್ಮ ಕಣ್ಣೆದುರು ಕಟ್ಟಿ ನಿಲ್ಲಿಸ್ತದೆ. ಆ ಛಾಯಾಗ್ರಾಹಕ ಪ್ರವೀಣ್ ಎಸ್ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ. ಪ್ರತಿ ಫ್ರೇಮು ಒಂದು ದೃಶ್ಯ ಕಾವ್ಯದ ದಟ್ಟವಾದಂಥ ಚಿತ್ರಿಕೆ. ಉದ್ದಕ್ಕೂ ಮಳೆಯೂ ಒಂದು ಪಾತ್ರ, ಕಾಡು ಒಂದು ಪಾತ್ರ, ನದಿ ಒಂದು ಪಾತ್ರ, ಅಲ್ಲಿಯ ಮಲೆನಾಡಿನ ಬದುಕಿನ ಸ್ಥಿತ್ಯಂತರದ ಆವುಟ, ಅದು ನಮ್ಮ ಒಂದು ಸಿನಿಮಾದ ರಿದಮ್ ಆಗಿ ನಿಮಗೆ ಕಾಣಿಸ್ಕೊಳ್ತದೆ. ಸಂಗೀತ ಹೇಮಂತ್ ಜೋಯ್ಸ, ಅವನ ಕ್ಷೇತ್ರವೇ ಬೇರೆ, ಆಸಕ್ತಿಯೇ ಬೇರೆ, ಅವನ ಕೈಯಲ್ಲಿರುವ ಇನ್ ಇನ್ಸ್ಟ್ರುಮೆಂಟೇ ಬೇರೆ. ಆದರೆ ಈ ತಿಮ್ಮನ ಮೊಟ್ಟೆಗಾಗಿ ಅವನು ಕೊಟ್ಟಂಥ ಒಂದು ಸಂಗೀತ, ಹಾಡು ಮತ್ತು ಅದರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆಯಲ್ಲ, ಅದು ಇಡೀ ಸಿನಿಮಾದ ಆತ್ಮವಾಗಿ ಕೆಲಸ ಮಾಡಿದೆ. ಒಂದು ಕಾಳಿಂಗ ಸರ್ಪವನ್ನು ಕಥೆಯ ನಾಭಿಯಾಗಿ ಸ್ವೀಕರಿಸಿ, ಕೇಂದ್ರವಾಗಿ ಸ್ವೀಕರಿಸಿ, ಅದರ ಸುತ್ತ ಕಾಡು ಮತ್ತು ಕಾಡಿನ ಅಂಚಿನ ಮಲೆನಾಡಿನ ಬದುಕಿನ ಸ್ಥಿತ್ಯಂತರವನ್ನು ಆಕರವಾಗಿಸಿಕೊಂಡು ಕೊನೆಗೆ ಕ್ಲೈಮ್ಯಾಕ್ಸಿನಲ್ಲಿ ಬಂದು ಕಾಡಿನ ಹೊರಗಿನ ಮತ್ತು ಕಾಡಿನ ಒಳಗಿನ ಮನುಷ್ಯರ ಮತ್ತು ಸರೀಸೃಪಗಳ, ಜೀವಜಂತುಗಳ ಮತ್ತು ಈ ಸಮಾಜ ಸಾಮಾಜಿಕವಾದ ಬದುಕಿನ ಒಂದು ನಾಭಿ ಸಂಬಂಧ ಏಕಕಾಲದಲ್ಲಿ ಅದು ನಮ್ಮ ಒಳಗಡೆ ಒಂದು ತಲ್ಲಣವನ್ನು, ಸಂವೇದನಾಶೀಲತೆಯ ಒಂದು ಇಡೀಯದಾದ ಒಂದು ಬಣಗುಡುವಿಕೆಯನ್ನು ಎಷ್ಟರ ಮಟ್ಟಿಗೆ ಅದು ಅನುಸಂಧಾನಗೊಳಿಸಿ ಆ ಈ ಸಿನಿಮಾಕ್ಕೆ ಇಂಥ ಒಂದು ಕ್ಲೈಮ್ಯಾಕ್ಸು ಕೊಡಬಹುದೇ ಅನ್ನುವ ಅಚ್ಚರಿಯನ್ನು, ಮುದವನ್ನು, ಖುಷಿಯನ್ನು, ಆಮೇಲೆ ಒಂದು ಕರಗುವಿಕೆಯ ನಿರಂತರತೆಯಲ್ಲಿ ನಿಮ್ಮ ಎರಡು ಕಣ್ಣುಗಳಲ್ಲಿ ಒಂದಿಷ್ಟು ಹನಿಯನ್ನು ಅದು ತೊಟ್ಟಿಕ್ಕಿಸದೇ ಇದ್ದರೆ ಅದು ತಿಮ್ಮನ ಮೊಟ್ಟೆಗಳು ಅಲ್ಲ. ರಕ್ಷಿತನ ಸೂಕ್ಷ್ಮತೆಯ ಒಂದು ಸ್ಪಷ್ಟವಾದಂಥ ಚಿತ್ರಣಕ್ಕೆ ದಾಖಲಾರು ದಾಖಲಾರ್ಹವಾಗಿ ಒಂದು ಚಿತ್ರಕಾವ್ಯವಾಗಿ, ದೃಶ್ಯಕಾವ್ಯವಾಗಿ, ಚಿತ್ರಕೃತಿಯಾಗಿ ನಮ್ಮ ಕಣ್ಣೆದುರು ಆಕೃತಿಗೊಂಡಂಥ ಸಿನಿಮಾ ತಿಮ್ಮನ ಮೊಟ್ಟೆಗಳು. ತಿಮ್ಮನ ಮೊಟ್ಟೆಗಳಲ್ಲಿ ಭಯಾನಕವಾದಂಥ ಸಸ್ಪೆನ್ಸ್ ಇಲ್ಲ, ಭಯಾನಕವಾದ ಹೊಡೆದಾಟಗಳಿಲ್ಲ, ಅಥವಾ ಸೆಕ್ಸಿನ ಸೀನ್ಗಳಿಲ್ಲ, ಹೊಕ್ಕುಳು ಬಳ್ಳಿಯ ಆಟ ಇಲ್ಲ, ಯಾವುದೂ ಇಲ್ಲ. ಆದರೆ ಇವೆಲ್ಲವನ್ನ ಮೀರಿಸುವ ನಮ್ಮ ಬದುಕಿನ ಒಳಗಿನ ಸತ್ಯ ಮತ್ತು ಅದರ ದುರ್ವಿಧಿಗಳನ್ನು, ನಮ್ಮ ಬದುಕಿನ ಒಳಗಿನ ವೈರುಧ್ಯ ಮತ್ತು ವೈವಿಧ್ಯತೆಯನ್ನು, ನಮ್ಮ ಬದುಕಿನ ನಿಜವಾದಂಥ ಆ ಪ್ರಾಕೃತಿಕವಾದಂಥ ಒಂದು ಸುಖ ಸಂಧಾನದ ಆ ಅನನ್ಯತೆಯನ್ನು ಎಷ್ಟು ಚಂದ ಕಟ್ಕೊಟ್ಟಿದ್ದಾರೆ ಅಂದರೆ, ಅಲ್ಲಲ್ಲಿ ಕಚುಕುಳಿ ಇದೆ, ಅಲ್ಲಲ್ಲಿ ಮನೋರಂಜನೆ ಇದೆ, ಅಲ್ಲಲ್ಲಿ ಇಡೀ ಆತ್ಮವೇ ಒಂದು ಏನೋ ಭಾರದಿಂದ ತಲ್ಲಣಿಸುವ ತಲ್ಲಣಗಳಿವೆ. ನಾವು ಬದುಕನ್ನು ಎಷ್ಟರ ಮಟ್ಟಿಗೆ ಗೋಜಲಾಗಿಸಿಕೊಂಡಿದ್ದೇವೆ, ಎಷ್ಟು ಸರಳವಾಗಿತ್ತು ನಮ್ಮ ಬದುಕು, ಅದನ್ನು ಎಷ್ಟು ವಿಕ್ಷಿಪ್ತ ಮಾಡಿಕೊಂಡಿದ್ದೇವೆ, ಈ ಎಲ್ಲವನ್ನ ನಿಮ್ಮ ಕಣ್ಣೆದುರು ನಿಮ್ಮದೇ ಬದುಕನ್ನು ಬಹಳ ಸುಂದರವಾಗಿ ಕಟ್ಟಿದ ಕೀರ್ತಿ, ಶ್ರೇಯಸ್ಸು ರಕ್ಷಿತ್ ತಂಡಕ್ಕೆ ಸೇರಬೇಕು. ಇವತ್ತು ಸಿನಿಮಾ ಓಡ್ತಾ ಇಲ್ಲ, ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ, ಸಿನಿಮಾ ಗೆಲ್ತಾ ಇಲ್ಲ ಅನ್ನುವಂಥ ಮಾತುಗಳ ಮಧ್ಯೆ ಆರಂಭವನ್ನೇ ಆಶಾದಾಯಕವಾಗಿ ತಿಮ್ಮನ ಮೊಟ್ಟೆಗಳು ತೆಗೆದುಕೊಂಡಿದ್ದಾವೆ. ಜನರನ್ನು ಅದು ಮಾತು ಮಾತುಗಳ ಮೂಲಕ ಕರೀತಾ ಇದೆ. ಅದರಲ್ಲೂ ನೀವು ದಯವಿಟ್ಟು ಈ ಸಿನಿಮಾವನ್ನು ನೋಡಬೇಕು. ದಯವಿಟ್ಟು ನೀವು ಈ ಸಿನಿಮಾವನ್ನು ನೋಡುವ ಮೂಲಕ ಇವತ್ತಿನ ನಮ್ಮ ಮತ್ತು ನಮ್ಮ ಪ್ರಕೃತಿಯ ಮಧ್ಯೆ ಏನೋ ಒಂದು ಸಾಮಾಜಿಕ ಸಂಘರ್ಷ ನಡೀತಾ ಇದೆ, ಯುದ್ಧ ನಡೀತಾ ಇದೆ, ನಾವು ಪ್ರಕೃತಿಯನ್ನು ಬಿಟ್ಟು ಬದುಕಬಲ್ಲೆವು ಅನ್ನುವಂಥ ದಾಷ್ಟ್ಯದಲ್ಲಿ ನಾವೇನು ಇವತ್ತು ಮುನ್ನಡೀತಾ ಇದ್ದೇವೆ. ಈ ಮುನ್ನಡೆ ನಮ್ಮ ಅವಸಾನಕ್ಕೆ ಬರೆಯುವ ಮುನ್ನುಡಿ. ಈ ಮುನ್ನಡೆ ನಮ್ಮ ಭವಿಷ್ಯದ ಬದುಕಿನ ಅವಸಾನಕ್ಕೆ ಬರೆದ ಮುನ್ನುಡಿ ಅನ್ನೋದನ್ನು ತಿಮ್ಮನ ಮೊಟ್ಟೆಗಳು ಅತ್ಯಂತ ಸಾಕ್ಷಿ ಪ್ರಜ್ಞೆಯಿಂದ ಸಮರ್ಥವಾಗಿ, ಅದರ ಜೊತೆಗೆ ಇದು ಡಾಕ್ಯುಮೆಂಟ್ರಿ ಅಲ್ಲ, ಈ ಒಂದು ಸಿನಿಮಾ ನಿಮ್ಮ ಇಡೀಯದಾದ ಮೈ ಮನಸ್ಸನ್ನು, ಹೃದಯವನ್ನು ಮತ್ತು ನಿಮ್ಮ ಮನಸ್ಸನ್ನು ಏಕಕಾಲದಲ್ಲಿ ಸೂಜಿಗಲ್ಲಿನ ಹಾಗೆ ಸೆಳೀತದೆ. ನಿಮಗೆ ಸಿನಿಮಾ ನೋಡೋದು ಒಂದು ಆರ್ಟ್ ಅನ್ನುವಂಥ ಒಂದು ಪ್ರಜ್ಞೆ ಇದ್ರಂತೂ ಆ ಸಿನಿಮಾ ನಿಮಗೆ ಸೂಚ್ಯವಾಗಿ ಕಾಣೋದು ಬೇರೆ, ವಾಚ್ಯವಾಗಿ ಕಾಣೋದು ಬೇರೆ, ಸೂಕ್ಷ್ಮವಾಗಿ ಕಾಣೋದು ಬೇರೆ, ರೂಕ್ಷವಾಗಿ ಕಾಣೋದು ಬೇರೆ, ಮತ್ತು ಇವೆಲ್ಲದರ ಆಚೆ ಆ ಸಿನಿಮಾ ಧ್ವನ್ಯಾರ್ಥ ಮತ್ತು ಧ್ವನಿಪೂರ್ಣವಾಗಿ ನಿಮಗೆ ಗೋಚರಿಸುವ, ಅಡಕಗೊಳ್ಳುವ ಮತ್ತು ನಿಮ್ಮೊಳಗಡೆನೇ ಒಂದು ಯೋಚನೆಯ, ಚಿಂತನೆಯ ಒಂದು ಅಲೆಯನ್ನು ಹುಟ್ಟುಹಾಕುವ ರೀತಿಯೇ ಬಹಳ ಬೇರೆ ರೀತಿಯದ್ದಿದೆ ಅದು. ಹಾಗಾಗಿ ತಿಮ್ಮನ ಮೊಟ್ಟೆಗಳು ಸಿನಿಮಾ ನೀವು ಕುಟುಂಬ ಸಮೇತ ನೋಡಬೇಕು, ಅದರಲ್ಲೂ ಮಕ್ಕಳಿಗೆ ತೋರಿಸ್ಬೇಕು, ಅದರಲ್ಲೂ ನಮ್ಮ ಯುವ ಸಮುದಾಯ ನೋಡಬೇಕು. ಯಾಕೆಂತಂದರೆ ನಮ್ಮ ಬದುಕು ಎಷ್ಟು ಅರ್ಥಪೂರ್ಣವಾಗಿದೆ ಮತ್ತು ಅದನ್ನು ನಾವು ಎಷ್ಟು ವಿಕಾರವಾಗಿ ಅನುಭವಿಸ್ತಾ ಇದ್ದೇವೆ ಮತ್ತು ನಮ್ಮ ಅನುಭವಕ್ಕೆ ಇಳಿಯದಿದ್ದಂಥ ಬದುಕು ಬದುಕೇ ಅಲ್ಲ ಅನ್ನುವ ರೀತಿಯಲ್ಲೂ ಅದು ನಿಮಗೆ ಸಾಕಷ್ಟು ಮನಸ್ಸಿಗೂ ಮತ್ತು ಹೃದಯಕ್ಕೂ ಏಕಕಾಲದಲ್ಲಿ ಒಂದಿಷ್ಟು ವಿಷಯಗಳನ್ನು ದಾಟಿಸ್ತಾ ಹೋಗುತ್ತೆ Timmana Mottegalu. Timmana Mottegalu ಹೆಸರು ಒಂದು ರೀತಿಯ ಬೇರೆ ರೀತಿಯ ಧ್ವನಿಯನ್ನು ನಿಮಗೆ ಕೊಡ್ತಾ ಕೊಡ್ತಾನೆ ಅದು ನಿಮಗೆ ಕಾಡಿಗೆ ಕೊಂಡೋಗುತ್ತೆ. ಕಾಳಿಂಗ ಸರ್ಪದ ಇಡೀಯದಾದ ಅದರ ಮನೆ ಮತ್ತು ಬದುಕಿನ ಒಳಾವರಣಕ್ಕೆ ನಿಮ್ಮನ್ನು ಕೊಂಡೋಗ್ತದೆ. ಅದರ ಜೊತೆಗೆ ಪ್ರಕೃತಿ ಮತ್ತು ಪ್ರಕೃತಿಯ ಜನ್ಯವಾದಂಥ ನಮ್ಮ ಬದುಕು, ಅದು ಪ್ರಕೃತಿ ಮಡಿಲಲ್ಲಿದ್ದರೂ ಇಲ್ಲದೇ ಇದ್ದರೂ ಪ್ರಕೃತಿಗೆ ಕೊಡಬೇಕಾದಂಥ ಒಂದು ಸ್ಥಾನವನ್ನು, ಮಾನವನ್ನು, ಪಾವಿತ್ರ್ಯತೆಯನ್ನು ಮತ್ತು ಅದಕ್ಕೆ ಬೇಕಾದಂಥ ಪ್ರಾಶಸ್ತ್ಯವನ್ನು ಕೊಟ್ಟಾಗ ನಮ್ಮ ಬದುಕು ಎಷ್ಟು ಸುಂದರವಾಗತ್ತೆ. ಇಲ್ಲದೇ ಇದ್ದರೆ ನಮ್ಮ ಕಣ್ಣೆದುರೇ ಆ ಸುಂದರವಾದ ಬದುಕಿನ ಸಂಪೂರ್ಣವಾದಂಥ ಅವಸಾನವನ್ನು ನಾವೇ ನಮ್ಮ ಕೈಯಾರೆ ಸೃಜಿಸಿಕೊಳ್ತಾ ಇದ್ದೇವೆ, ಸೃಷ್ಟಿಸಿಕೊಳ್ತಾ ಇದ್ದೇವೆ. ಆ ಎಲ್ಲ ರೀತಿಯ ವರ್ತಮಾನದ ವೈರುಧ್ಯಕ್ಕೆ ಒಂದು ಕನ್ನಡಿಯ ರೂಪದಲ್ಲಿ, ಪ್ರತಿಕ್ರಿಯೆಯ ರೂಪದಲ್ಲಿ Timmana Mottegalu ಒಂದು ಅಪರೂಪದ ಚಿತ್ರವಾಗಿ, ಅಪರೂಪದ ಪ್ರಯತ್ನವಾಗಿ ಮತ್ತು ಒಬ್ಬ ಯುವ ನಿರ್ದೇಶಕನ ಸೂಕ್ಷ್ಮತೆಯ ಎರಕವಾಗಿ ನಮ್ಮ ಕಣ್ಣೆದುರು ಅದು ಕಾಣಿಸ್ಕೊಳ್ತಾ ಇದೆ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಇಷ್ಟೇ, ನಾನೇನು ಪ್ರಚಾರಕ್ಕೆ ಇವರಿಗೆ, ಈ ತಂಡಕ್ಕೆ ಗಂಟಲಿನ ಎದುರಿನ ಮಾತುಗಳನ್ನು, ಮೇಲಿನ ಮಾತುಗಳನ್ನು ಹೇಳ್ತಾ ಇಲ್ಲ. ಆ ಸಿನಿಮಾವನ್ನು ನಾನು ನೋಡಿದ್ದೇನೆ, ಅನುಭವಿಸಿದ್ದೇನೆ. ನನ್ನ ಅನುಭವಕ್ಕೆ ಅನುಭವಕ್ಕೆ ಏಕಕಾಲದಲ್ಲಿ ದಕ್ಕಿ ನನಗೆ ರೋಮಾಂಚನಗೊಳಿಸಿದ, ತನ್ಮಯಗೊಳಿಸಿದ, ವಿಸ್ಮಯಗೊಳಿಸಿದ ಮತ್ತು ನನ್ನನ್ನೇ ನಾನು ಮರೆಯುವ ಹಾಗೆ ನನ್ನನ್ನು ತಲ್ಲಣಿಸಿದ ಒಂದು ಸಿನಿಮಾ Timmana Mottegalu. ದಯವಿಟ್ಟು ಈ ಸಿನಿಮಾವನ್ನು ನೋಡಿ. ಇಂಥ ಸಿನಿಮಾವನ್ನು ನೀವು ಗೆಲ್ಲಿಸ್ತೀರಿ ಮತ್ತು ಅದನ್ನು ಒಂದು ಅವರ ಶ್ರಮದ ಸಾರ್ಥಕ ಭಾವ ಹುಟ್ಟುವ ಹಾಗೆ ನೀವು ಅದನ್ನು ನೋಡುವ ಮೂಲಕ ನೀವು ಮಾಡ್ತೀರಿ ಅಂತಾದರೆ ಅದು ಈ ಪ್ರಕೃತಿಗೂ, ಈ ಬದುಕಿಗೂ, ಇಂಥ ಒಂದು ಶ್ರಮಿಕ ತಂಡಕ್ಕೂ, ಸೂಕ್ಷ್ಮವಾಗಿ ಯೋಚನೆ ಮಾಡುವ ಸೃಜನಾತ್ಮಕವಾದಂಥ ಒಂದು ಯುವ ತಂಡಕ್ಕೆ ನಾವು ಮಾಡುವಂಥ ಬಹಳ ದೊಡ್ಡ ಉಪಕಾರ ಅಷ್ಟೇ ಅಲ್ಲ, ಅದು ನಾವು ಮಾಡುವ ದೊಡ್ಡ ಆಶೀರ್ವಾದ ಕೂಡ. ಯಾಕೆಂತಂದರೆ ಇಂಥ ಸಂತತಿಗಳು ಹೆಚ್ಚೆಚ್ಚು ಬೆಳೆಬೇಕು. ಆವಾಗಲೇ ನಮ್ಮ ಇಡೀಯದಾದ ಬದುಕಿನ ಒಂದು ನೆಲೆ, ಬೆಲೆ ಮತ್ತು ಅದರ ಭವಿಷ್ಯ ಭದ್ರವಾಗಲಿಕ್ಕೆ ಸಾಧ್ಯ. ಸಿನಿಮಾ ಅಂದರೆ ಅದು ಕೇವಲ ಮನರಂಜನೆ ಅಲ್ಲ, ಸಿನಿಮಾ ನಮ್ಮ ಬದುಕಿನ ಪ್ರತಿಫಲನ. ಈ ತಂಡಕ್ಕೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ನಮಸ್ತೆ.